ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಇನ್ವೆಸ್ಟರ್ಗಳಿಗೆ ಸಂಬಂಧಪಟ್ಟಂತೆ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಇಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇಲ್ಲ, ಬಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಹಲವು ಮಾಹಿತಿ ನಿಮ್ಗೆ ಸಿಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇ ನ್ಯೂಸ್ ಅನ್ನು ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, why market dips are the best time for S I Ps. ನಿಮಗೆ ಗೊತ್ತಿದೆ, ಮಾರ್ಕೆಟ್ ಕಂಡೀಷನ್ ಸದ್ಯದ ಮಟ್ಟಿಗಂತೂ ಭರ್ಜರಿ ನೆಗೆಟಿವ್ ಅಲ್ಲಿ ಇದೆ. ಇಂತಹ ಸಂದರ್ಭದಲ್ಲಿ ಯೂಶಲಿ ಇನ್ವೆಸ್ಟರ್ಸ್ಗೆ ಹಲವು ಡೌಟ್ಗಳು ಬರುತ್ತೆ. ಎಸ್ಪೆಷಲಿ ಎಸ್ ಐ ಪಿ ಮಾಡೋರ್ಗಂತೂ ಇದ್ದೇ ಇರುತ್ತೆ. ಮಾರ್ಕೆಟ್ ಬೀಳ್ತಾ ಇದೆ, ಇಂತಹ ಸಂದರ್ಭದಲ್ಲಿ ನಮ್ಮ ಎಸ್ ಐ ಪಿ ನ ಕಂಟಿನ್ಯೂ ಮಾಡ್ಬೇಕಾ ಅಥವಾ ಬೇಡವಾ ಅನ್ನುವಂತ ಡೌಟ್ಸ್ ಇದ್ದೇ ಇರುತ್ತೆ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಬಿದ್ದಾಗ ಎಸ್ ಐ ಪಿ ಸ್ಟಾಪ್ ಮಾಡಬಾರ್ದು, ಇನ್ನು ಜಾಸ್ತಿ ಮಾಡಬೇಕು ಅಂತ. ಸೊ ಈ ಆರ್ಟಿಕಲ್ ಅಲ್ಲಿ ಅದ್ರ ಬಗ್ಗೆನೆ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. Why market dips are the best time for S I Ps. S I Ps ಅನ್ನ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಡೌನ್ ಆದಾಗ ಸ್ಟಾಪ್ ಮಾಡಬಾರ್ದು. ಅಂತ ಸಂದರ್ಭದಲ್ಲಿ ಪಾಸಿಬಿಲಿಟಿ ಇದೆ ಅಂದ್ರೆ, ಅಂದ್ರೆ ನಿಮ್ಗೆ ಶಕ್ತಿ ಇದೆ ಅಂತಂದ್ರೆ ಜಾಸ್ತಿ ಮಾಡಿದ್ರು ಕೂಡ ನಿಮ್ಗೆ ಒಳ್ಳೆ ಲಾಭವನ್ನ ತಂದು ಕೊಡುತ್ತೆ ಮಾರ್ಕೆಟ್ ಒನ್ಸ್ ರಿಕವರ್ ಆದಾಗ. ಇಲ್ಲಿ ನೋಡಬಹುದು, market fluctuations can often instill fear and uncertainty among investors. They also present unique opportunities for those who adopt a disciplined and strategic approach to investing. So ಖಂಡಿತ ಮಾರ್ಕೆಟ್ ಫ್ಲಕ್ಚುಯೇಷನ್ಸ್ ಭಯವನ್ನ ಹುಟ್ಟಿಸ್ತವೆ, ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಅನ್ನ ಸೃಷ್ಟಿ ಮಾಡ್ತವೆ. ಆದ್ರೆ ಅದೇ ಫ್ಲಕ್ಚುಯೇಷನ್ಸ್ ಯುನಿಕ್ ಅಪಾರ್ಚುನಿಟೀಸ್ ಅನ್ನ ಕೊಡುತ್ತವೆ. ಸೊ ನೋಡಬಹುದು, market dips a golden opportunity for S I P investors. ಯಾಕೆ ಗೋಲ್ಡನ್ ಅಪಾರ್ಚುನಿಟಿ ಅನ್ನೋದಾದ್ರೆ, when markets decline, the net asset value of mutual fund falls, allowing investors to purchase more units for the same investment. For example, ನಾವು ಒಂದು ಸ್ಟಾಕ್ ಎಕ್ಸಾಂಪಲ್ ತಗೊಳ್ಳೋಣ, ಯಾಕಂದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಎನ್ ಎ ವಿಸ್ ಅನ್ನೋದಕ್ಕಿಂತ ಯಾವುದೋ ಒಂದು ಸ್ಟಾಕ್ ಒಂದು ಸಾವಿರ ರೂಪಾಯಲ್ಲಿ ಇದೆ ಅಂತ ಇಟ್ಕೊಳ್ಳಿ, ಅದರ ಪ್ರೈಸ್ ಒಂದ್ ಸಾವಿರ ಇದೆ. ನೀವು ಒಂದ್ ಐದ್ ಸಾವಿರ ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಐದ್ ಸಾವಿರಕ್ಕೆ ನೀವು ಐದು ಕ್ವಾಂಟಿಟಿ ಬೈ ಮಾಡಬಹುದು. ಇನ್ ಕೇಸ್ ಅದೇ ಸ್ಟಾಕ್ ಕೆಳಗಡೆ ಬಿದ್ದಿದೆ ಅಂತ ಇಟ್ಕೊಳ್ಳಿ. ಸೊ ಫಾರ್ ಎಕ್ಸಾಂಪಲ್ ಒಂದ್ ಸಾವಿರ ರೂಪಾಯಿ ಇದ್ದಂತ ಸ್ಟಾಕ್ ಎಂಟ್ನೂರು ರೂಪಾಯಿಗೆ ಬಂದಿದೆ. ನೀವು ಅದೇ ಫೈವ್ ತೌಸಂಡ್ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಸಿಗುತ್ತೆ ನಿಮ್ಗೆ? ಆರು ಕ್ವಾಂಟಿಟಿ ಸಿಗೋದಲ್ದೆ ಇನ್ನು ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಇರುತ್ತೆ. ಸೇಮ್ ಫೈವ್ ತೌಸಂಡ್ ರುಪೀಸ್ಗೆ ಫಸ್ಟ್ ಐದ್ ಸಾವಿರಕ್ಕೆ ಐದ್ ಶೇರ್ ಅನ್ನ ತಗೊಂಡಿದ್ರಿ. ಅದೇ ನೆಕ್ಸ್ಟ್ ಇನ್ನೂರು ರೂಪಾಯಿ ಡಿಕ್ಲೈನ್ ಆಯ್ತು ಸ್ಟಾಕ್ ಪ್ರೈಸ್, ಎಂಟ್ನೂರು ರೂಪಾಯಿ ಪರ್ ಶೇರ್ ಇದೆ. ಎಂಟಾರು ನಲ್ವತ್ತೆಂಟು, ನಾಲ್ಕು ಸಾವಿರದ ಎಂಟ್ನೂರು ಆಯ್ತು, ಇನ್ನು ಇನ್ನೂರು ರೂಪಾಯಿ ಉಳಿತು. ಬಟ್ ನಿಮಗೆ ಆರು ಶೇರುಗಳು ಸಿಕ್ತು, ಮೊದಲು ಐದು ಶೇರುಗಳು, ಸೆಕೆಂಡ್ ಟೈಮ್ ಆರು ಶೇರ್ಗಳು ಸಿಕ್ತು, ಟೋಟಲ್ ಹನ್ನೊಂದು ಶೇರ್ಗಳಾಯ್ತು. ಅದೇ next time market bounce back ಮಾಡ್ತು ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅದೇ ಸ್ಟಾಕ್ ಬೌನ್ಸ್ ಬ್ಯಾಕ್ ಮಾಡ್ತು, ಒಂದ್ ಸಾವಿರಕ್ಕೆ ಬಂತು ಅಂತ ಇಟ್ಕೊಳ್ಳಿ. ಟೋಟಲ್ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು? ಒಂಬತ್ ಸಾವಿರದ ಎಂಟುನೂರು. ನಿಮ್ಮ ಹತ್ರ ಹನ್ನೊಂದು ಕ್ವಾಂಟಿಟಿ ಇದೆ. ಒಂದ್ ಸಾವಿರಕ್ಕೆ ಬಂತು ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಎಷ್ಟಾಗುತ್ತೆ? ಹನ್ನೊಂದು ಸಾವಿರ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು? ಒಂಬತ್ ಸಾವಿರದ ಎಂಟುನೂರು, ಸಾವಿರದ ಇನ್ನೂರು ರೂಪಾಯಿ ಪ್ಲಸ್ ಆಯ್ತು. ಇನ್ ಕೇಸ್ ನೀವು ಜಸ್ಟ್ ಸ್ಟಾಪ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಎಸ್ ಐ ಪಿ ಸ್ಟಾಪ್ ಮಾಡಿದ್ರಿ ನೀವು, ನೆಕ್ಸ್ಟ್ ಮಂತ್ ಆ ಸ್ಟಾಕ್ ಇನ್ನೂರು ರೂಪಾಯಿ ಡೌನ್ ಆಯ್ತು, ನೀವು ಇನ್ವೆಸ್ಟ್ ಮಾಡ್ಲಿಲ್ಲ ಅಂತ ಇಟ್ಕೊಳ್ಳಿ. ಅವಾಗ ಎಷ್ಟಾಗುತ್ತೆ ನಿಮ್ಮ ಇನ್ವೆಸ್ಟ್ಮೆಂಟ್? ವಾಪಸ್ ಆ ಸ್ಟಾಕ್ ಒಂದ್ ಸಾವಿರಕ್ಕೆ ಬಂದಾಗ ಐದ್ ಸಾವಿರನೇ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ಇನ್ನೂ ಒಂದು ಎಕ್ಸಾಂಪಲ್ ನ ತಗೊಳ್ಳೋಣ. ಸೊ ಅದೇ ಎಕ್ಸಾಂಪಲ್ ಅಲ್ಲಿ ಇನ್ನೊಂದು ಆಡ್ ಮಾಡೋಣ. ನೆಕ್ಸ್ಟ್ ನೀವು ಸೆಕೆಂಡ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡುವಾಗ ಐದ್ ಸಾವಿರ ಇನ್ವೆಸ್ಟ್ ಮಾಡಲಿಲ್ಲ, ಫಾರ್ ಎಕ್ಸಾಂಪಲ್ ನಾಲ್ಕೇ ಸಾವಿರ ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ ಅವಾಗ ನಾಲ್ಕೇ ಸಾವಿರಕ್ಕೆ ಐದು ಕ್ವಾಂಟಿಟಿ ಬಂತು. ಸೊ ಟೋಟಲ್ ನಿಮ್ಗೆ ಹತ್ತು ಕ್ವಾಂಟಿಟಿ ಆಯ್ತು. ನಿಮ್ಮ ಇನ್ವೆಸ್ಟ್ಮೆಂಟ್ ಒಂಬತ್ತು ಸಾವಿರ ಆಯ್ತು. ಒಂಬತ್ತು ಸಾವಿರಕ್ಕೆ ಹತ್ತು ಕ್ವಾಂಟಿಟಿಯನ್ನ ನೀವು ಹೋಲ್ಡ್ ಮಾಡ್ತಾ ಇದ್ದೀರಿ. ಸೊ ನೆಕ್ಸ್ಟ್ ಆ ಸ್ಟಾಕ್ ಬೌನ್ಸ್ ಬ್ಯಾಕ್ ಮಾಡಿ ಒಂದ್ ಸಾವಿರಕ್ಕೆ ಬಂದಾಗ ನಿಮ್ಮ ರಿಟರ್ನ್ಸ್ ಎಷ್ಟಾಗುತ್ತೆ? ನಿಮ್ಮ ಹತ್ರ ಇರೋದು ಹತ್ತು ಶೇರ್ಸ್, ನಿಮ್ಮ ಇನ್ವೆಸ್ಟ್ಮೆಂಟ್ ಬಂದು ಒಂಬತ್ತು ಸಾವಿರ. ಸ್ಟಾಕ್ ಒಂದ್ ಸಾವಿರಕ್ಕೆ ಬಂದಿದೆ ಅಂತಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಆಗುತ್ತೆ ಹತ್ತು ಸಾವಿರ. ಅಂದ್ರೆ ನಿಮ್ಗೆ ಒಂದ್ ಸಾವಿರ ಪ್ರಾಫಿಟ್ ಆಯ್ತು. ಅದೇ ನೀವು ಆಗ ಎಕ್ಸ್ಟ್ರಾ ಆರ್ ಕ್ವಾಂಟಿಟಿ ತಗೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ಸೊ ಆಗ ಏನಾಗುತ್ತೆ? ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ನಿಮ್ಮ ಪ್ರಾಫಿಟ್. ಒಂಬತ್ ಸಾವಿರದ ಎಂಟುನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ಗೆ ಹನ್ನೊಂದು ಸಾವಿರ ಆಯ್ತು ಟೋಟಲ್ ವ್ಯಾಲ್ಯೂ. ಯಾಕಂದ್ರೆ ನಿಮ್ಮ ಹತ್ರ ಹನ್ನೊಂದು ಕ್ವಾಂಟಿಟಿ ಇತ್ತು, ಸಾವಿರದ ಇನ್ನೂರು ರೂಪಾಯಿ ಲಾಭ ಆಯ್ತು. ಅದೇ ನೀವು ಜಸ್ಟ್ ಫೈವ್ ಕ್ವಾಂಟಿಟಿನೇ ತಗೊಂಡಿದ್ದೀರಿ ಅಂತ ಇಟ್ಕೊಳ್ಳಿ, ಒಂದ್ ಸಾವಿರ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ನಿಮ್ಮ ರಿಟರ್ನ್ಸ್ ಆಗುತ್ತೆ ಒಂದ್ ಸಾವಿರ. ಸೊ ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಯ್ತು. ಇದೇ ಆಗೋದು ಮಾರ್ಕೆಟ್ ಡಿಕ್ಲೈನ್ ಆದಾಗ. ನಾನು ನಿನ್ನೆ ನಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಶೀಟ್ ಅನ್ನ ಹಂಚ್ಕೊಂಡಿದ್ದೆ. ಈ ಶೀಟ್ ಅಲ್ಲಿ ಇದು ನಿಫ್ಟಿ ಲಾರ್ಜ್ ಕ್ಯಾಪ್ ಫಂಡ್ಸ್, ಸುಮ್ಮನೆ ಉದಾಹರಣೆಗೋಸ್ಕರ ತಗೊಳ್ತಾ ಇದ್ದೀನಿ ಇದನ್ನ ಅಷ್ಟೇ, ರೆಕಮೆಂಡೇಶನ್ ಅಲ್ಲ. ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ನೋಡಬಹುದು, ತುಂಬಾ ಚೆನ್ನಾಗಿದೆ ಅರ್ಥ ಮಾಡ್ಕೊಳ್ಳೋರ್ಗಿದು. ಒಂದ್ ಸ್ವಲ್ಪ ಝೂಮ್ ಮಾಡ್ಕೊಳ್ಳೋಣ, ನೋಡಬಹುದು. ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಫಿಫ್ಟಿ ಟೂ ವೀಕ್ ಇಂದ fifteen point eight six percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇದು as of ninth January. So fifty two week ಹೈಯಲ್ಲಿದ್ದಾಗ N A Vs value ಇತ್ತು ಎಪ್ಪತ್ತೇಳು ಸಾವಿರದ ಒಂಬೈನೂರ ಹದಿನೆಂಟು. ಆದ್ರೆ ಈಗ ಅದೇ ಎನ್ ಎ ವಿಸ್ ವ್ಯಾಲ್ಯೂ ಇದೆ ಅರವತ್ತೈದು ಸಾವಿರದ ಐನೂರ ಐವತ್ತೇಳು, ಕಡಿಮೆ ಆಗಿದೆ ಅಲ್ವಾ? ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ ನೋಡಬಹುದು, ಇಪ್ಪತ್ತೇಳು ಸಾವಿರದ ಮುನ್ನೂರ ಮೂವತ್ತೈದು ಇತ್ತು ಫಿಫ್ಟಿ ಟೂ ವೀಕ್ ಹೈಯಲ್ಲಿದ್ದಾಗ, ಈಗ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಮೂವತ್ತೆರಡು ಇದೆ. ಫಾರ್ ಎಕ್ಸಾಂಪಲ್ ನಾವು ಇದನ್ನ ಸ್ಟಾಕ್ ಪ್ರೈಸ್ ಅಂತಾನೆ ಇಟ್ಕೊಂಡ್ರೆ, ಸೊ ಮೇಲಿದ್ದಾಗ ಎಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಕೊಡ್ಬೇಕಾಗ್ತಾ ಇತ್ತು ಒಂದು ಸ್ಟಾಕ್ ಅನ್ನ ತಗೊಳಕ್ಕೆ. ಈಗ ಅರವತ್ತೈದು ಸಾವಿರದ ಐನೂರ ಐವತ್ತೇಳು ಕೊಟ್ರೆ ಒಂದು ಸ್ಟಾಕ್ ಬರುತ್ತೆ, ಅರೌಂಡ್ ಹದಿನಾರು ಪರ್ಸೆಂಟ್ ಡೌನ್ ಆಗಿರೋದ್ರಿಂದ. ಸೊ ಇದು ಆಗುವಂತ ಲಾಭ ಇನ್ವೆಸ್ಟರ್ಸ್ ಮಾರ್ಕೆಟ್ ಡೌನ್ ಆದಾಗ. ಎಸ್ಪೆಷಲಿ ಎಸ್ ಐ ಪಿ ಮಾಡೋರು ಖಂಡಿತ ಮಾರ್ಕೆಟ್ ಡೌನ್ ಆಗಿದೆ ಅಂತಂದ್ರೆ ಅದು ಬಿಗ್ ಆಪರ್ಚುನಿಟಿ. ಅದಕ್ಕೆ ಹೇಳೋದಿಲ್ಲಿ ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳ್ತಾರೆ. ಯಾಕಂದ್ರೆ ನಾನು ಉದಾಹರಣೆ ಕೊಟ್ನಲ್ಲ, ಸಾವಿರ ರೂಪಾಯಿ ಆಗುವಂತ ಲಾಭದ ಜಾಗಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ರಿಕವರ್ ಆದ್ರೆ. ನಾನು ಜಸ್ಟ್ ಉದಾಹರಣೆ ಕೊಡ್ತಾ ಇದ್ದೀನಿ ನಾನು. ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡೋದು ದೊಡ್ಡ ಮಟ್ಟದಲ್ಲಿ ಇರುತ್ತೆ, ಐದ್ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಈ ರೀತಿ ಇದ್ದಾಗ, ಜೊತೆಗೆ ಮಾರ್ಕೆಟ್ ಓವರ್ the time ಒಳ್ಳೆ ರಿಕವರಿ ಮಾಡಿದಾಗ ತುಂಬಾ ಒಳ್ಳೆ ಲಾಭ ಆಗುತ್ತೆ. ನಮ್ಮ ವೆಲ್ತ್ ಕ್ರಿಯೇಷನ್ ಫಾಸ್ಟರ್ ಆಗುತ್ತೆ ಆಕ್ಚುಲಿ ಇಂತಹ ಸನ್ನಿವೇಶದಲ್ಲಿ ಇನ್ವೆಸ್ಟ್ ಮಾಡಿದಾಗ, ಮಾರ್ಕೆಟ್ ಒಳ್ಳೆ ರಿಕವರ್ ಆದಾಗ. ಬಟ್ ಅದಕ್ಕೆ ಡಿಸಿಪ್ಲಿನ್ ಅಂತೂ ಖಂಡಿತ ಬೇಕೇ ಬೇಕು. ನೀವು ಯಾರಾದ್ರೂ ಎಸ್ ಐ ಪಿ ಮಾಡ್ತಿದ್ರೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಈ ಆಪರ್ಚುನಿಟಿ ನಿಮ್ಗೆ ಖಂಡಿತ ಲಾಭವನ್ನ ಕೊಡುವಂತದ್ದೇ. ಇನ್ನು ಎರಡನೇ ನ್ಯೂಸ್ಗೆ ಬರೋದಾದ್ರೆ, why young market participants are repeating the same old investing mistakes. Investing ಮಿಸ್ಟೇಕ್ಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಪ್ರೈಮ್ ಆರ್ಟಿಕಲ್ ಇದೆ. ಸೊ ಖಂಡಿತ ಎಲ್ರಿಗೂ ಅಕ್ಸೆಸ್ ಇರೋದಿಲ್ಲ, ಸಿಗುತ್ತಾ ಒಂದ್ಸಲ ನೋಡಿ, ಫ್ರೀ ಇದ್ರೆ ಸಿಗಬಹುದು. ಬಟ್ ಪ್ರೈಮ್ ಆರ್ಟಿಕಲ್ ಇದು ಸಿಗುವಂತ ಚಾನ್ಸಸ್ ಕಡಿಮೆ. ಇದರಲ್ಲಿ ಇರುವಂತ ಸ್ಟೋರಿ ಏನು ಅಂತಂದ್ರೆ, ಎಸ್ಪೆಷಲಿ ಜನರೇಷನ್ ಝಡ್ ಅಂತ ಏನ್ ಹೇಳ್ತಾರೆ, ನೈಂಟೀಸ್ ಆನ್ವರ್ಡ್ಸ್ ಹುಟ್ಟಿರುವಂತವ್ರು, ಇವರುಗಳು ಟ್ರೇಡಿಂಗ್ ಕಡೆ ಮುಖ ಮಾಡಿರೋದನ್ನ, ಅದರಿಂದ ಲಾಸ್ ಆಗಿರೋದನ್ನ ಈ ಹಿಂದಿನ ಸಿನಾರಿಯೋಗಳಿಗೆ ಹೋಲಿಸಿ ಈ ಆರ್ಟಿಕಲ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಜೊತೆಗೆ ಮಾರ್ಕೆಟ್ ನೆಗೆಟಿವ್ ಸೆಂಟಿಮೆಂಟ್ ಇದ್ದಾಗ ಯಾಕೆ ಮಾರ್ಕೆಟ್ ಇಂದ ಆಚೆ ಹೋಗ್ಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಇನ್ಪುಟ್ಸ್ ಈ ಆರ್ಟಿಕಲ್ ಅಲ್ಲಿ ಸಿಗುತ್ತೆ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ, ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೀನಿ. ಖಂಡಿತ ಮಾರ್ಕೆಟ್ ಅಲ್ಲಿ ನಾವಿದ್ರೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು ಇವತ್ತಲ್ಲ ನಾಳೆ. ಬಟ್ ಮಾರ್ಕೆಟ್ ಇಂದ ಎಕ್ಸಿಟ್ ಆದ್ರೆ ಅವಕಾಶಗಳು ಕಡಿಮೆನೆ. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ಇಂತಹ ಸನ್ನಿವೇಶಗಳನ್ನ ಎದುರಿಸುವಂತ ಮನಃಶಕ್ತಿಯನ್ನ ನಾವು ಬೆಳೆಸ್ಕೊಳ್ಬೇಕು. ಅದನ್ನ ಬಿಟ್ರೆ ಬೇರೆ ದಾರಿ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಯಾವತ್ತೂ ನಡೆಯೋದು ಹೀಗೆ. ಬಟ್ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರೋರಿಗೆ ಸ್ವಲ್ಪ ಕಷ್ಟ ಇದನ್ನ ಡೈಜೆಸ್ಟ್ ಮಾಡ್ಕೊಳಕ್ಕೆ. ಯಾಕಂದ್ರೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡಿದ್ರು ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. Seventy to seventy five percent stocks ಅಥವಾ ಏಯ್ಟಿ ಪರ್ಸೆಂಟ್ ಅಂತ ಬೇಕಿದ್ರು ಹೇಳ್ಬೋದು. ಅಷ್ಟು ಪ್ರಮಾಣದ ಷೇರುಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. But last three four months ಇಂದ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದ್ದಾವೆ. ಹಾಗಾಗಿ ಲಾಸ್ಟ್ ತ್ರೀ ಇಯರ್ಸ್ ಇಂದ ಈಚೆ ಮಾರ್ಕೆಟ್ಗೆ ಯಾರೆಲ್ಲ ಎಂಟರ್ ಆಗಿದ್ದಾರೋ ಅವರುಗಳಿಗೆ ಈ ಪರಿಸ್ಥಿತಿ ಹೊಸದು. ಹಾಗಾಗಿ ಓಲ್ಡ್ ಮಿಸ್ಟೇಕ್ ಅನ್ನ ಮಾಡಕ್ ಹೋಗ್ಬೇಡಿ, ಕಲಿಯಿರಿ. ಇನ್ವೆಸ್ಟರ್ಸ್, ಎಸ್ಪೆಷಲಿ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಗಳ ಇಂಟರ್ವ್ಯೂಗಳನ್ನ ಓದಿ. ನೀವು ಎಕನಾಮಿಕ್ ಟೈಮ್ಸ್ ಫಾಲೋ ಮಾಡಬಹುದು, ಮನಿ ಕಂಟ್ರೋಲ್ ಫಾಲೋ ಮಾಡಬಹುದು, ಅಥವಾ ಬೇರೆ ಯಾವುದೇ ಬಿಸ್ನೆಸ್ ನ್ಯೂಸ್ ಅನ್ನ ಫಾಲೋ ಮಾಡಬಹುದು. ಅದರಲ್ಲಿ ಸಾಕಷ್ಟು ಆರ್ಟಿಕಲ್ಸ್ ಬರ್ತಾ ಇರುತ್ತವೆ. ಅವುಗಳ ಥೀಮ್ ಏನಿರುತ್ತೆ ಓದ್ಕೊಳ್ಳಿ, ಸಾಕಷ್ಟು ಇನ್ಪುಟ್ಸ್ ನಿಮ್ಗೆ ಸಿಗುತ್ತೆ. ಖಂಡಿತ ಅದು ನಿಮ್ಗೆ ಒಳ್ಳೆ ಲಾಭವನ್ನ ತರುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ I M F ಇಂದ ಒಂದು ನ್ಯೂಸ್ ಬಂದಿದೆ ಇಂಡಿಯನ್ ಎಕಾನಮಿ ಬಗ್ಗೆ. ನೋಡಬಹುದು, Indian economy likely to be a little weaker in twenty twenty five. So expected, ಇದೇನು ಅನ್ಎಕ್ಸ್ಪೆಕ್ಟೆಡ್ ಅನ್ನಲ್ಲ. ಯಾಕಂದ್ರೆ ಈಗಾಗಲೇ ಸರ್ಕಾರ ಕೂಡ ಗ್ರೋತ್ ಅನ್ನ ಡೌನ್ ಗ್ರೇಡ್ ಮಾಡಿ ಆಗಿದೆ. ಸಿಕ್ಸ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇರಬಹುದು ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದೆ ಟ್ವೆಂಟಿ ಟ್ವೆಂಟಿ ಫೈವ್. ಹಾಗಾಗಿ ಇದೇನು ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, ಎಕ್ಸ್ಪೆಕ್ಟೇಷನ್ ಇರುವಂತದ್ದೇ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಸ್ಟಾರ್ಟ್ಅಪ್ ಗೆ ಸಂಬಂಧಪಟ್ಟಂತ ಸುದ್ದಿ ಇದು. ಎಸ್ಪೆಷಲಿ ಸ್ಟಾರ್ಟ್ಅಪ್ ಕಂಪನೀಸ್ಗೆ, ಎಸ್ಪೆಷಲಿ ಅದರಲ್ಲೂ ಎ ಐ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಭರ್ಜರಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ ನೋಡಬಹುದು. Why are investors pouring billions into startups, sorry, A I startups in India? A I related startup ಗಳಿಗೆ ಭರ್ಜರಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ ಇಂಡಿಯಾದಲ್ಲಿ. ಇದ್ರ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿ ಕವರ್ ಮಾಡಿದ್ದಾರೆ ನೋಡಬಹುದು. Lightspeed has invested over two billion dollar across more than hundred companies globally over the past year and a trend will continue in twenty twenty five as well. Lightspeed ಅನ್ನುವಂತ ಒಂದು ವೆಂಚರ್ ಕ್ಯಾಪಿಟಲಿಸ್ಟ್ ಇವರು ಇನ್ವೆಸ್ಟ್ ಮಾಡಿರುವಂತದ್ದು ನೂರು ಕಂಪನೀಸ್ ಅಲ್ಲಿ ಅಥವಾ ಮೋರ್ ದನ್ ನೂರು ಕಂಪನೀಸ್ ಅಲ್ಲಿ ಎರಡು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೂ ಕೂಡ ಇದು ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಎಷ್ಟರ ಮಟ್ಟಿಗೆ ಎ ಐ ಇಂಪಾರ್ಟೆನ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಪಡ್ಕೊಳ್ತಿದೆ ಅನ್ನೋದನ್ನ ನಾವು ಈ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ಹಾಗೆ ಹಿಂದೆ ನಾನು ಎ ಐಗೆ ಸಂಬಂಧಪಟ್ಟಂತ ಹಲವು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಆ ಸ್ಟಾಕ್ ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಖಂಡಿತ ಒಂದಷ್ಟು ಡೆವಲಪ್ಮೆಂಟ್ಸ್ ಈ ಸೆಕ್ಟರ್ ಅಲ್ಲಿ ಆಗ್ತಿದೆ, ಅದು ಆ ಕಂಪನಿಗಳಿಗೆ ಲಾಭವನ್ನು ಕೂಡ ತರಬಹುದು. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ವಂದೇ ಭಾರತ್ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್. ಕಾತ್ರಾ ಶ್ರೀನಗರ್ ರೂಟ್ ಅಲ್ಲಿ ವಂದೇ ಭಾರತ್ ಟ್ರೈನ್ ಅನ್ನ ಇವತ್ತು ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಅವರು ಲಾಂಚ್ ಮಾಡಿದ್ದಾರೆ. ಮೊದಲ ರೈಲು ಸಂಚಾರ ಅಲ್ಲಿ ಆರಂಭ ಆಗಿದೆ. ವಂದೇ ಭಾರತ್ ರೈಲು, ಅದರಲ್ಲೂ ಎಸ್ಪೆಷಲಿ ಈ ರೀತಿಯ ಕಂಡೀಷನ್ ಅಲ್ಲಿ, ವಿಂಟರ್ ಕಂಡೀಷನ್ ಅಲ್ಲಿ ಅಲ್ಲಿ ವಂದೇ ಭಾರತ್ ಟ್ರೈನ್ ಸ್ಟಾರ್ಟ್ ಆಗಿದೆ. ಒಂದು ಒಳ್ಳೆ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಕಾಶ್ಮೀರ್ ವಿಚಾರದಲ್ಲಿ ಇದು. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಬಜೆಟ್. ಬಜೆಟ್ ಬಗ್ಗೆ ನೋಡಬಹುದು. Budget twenty twenty five twenty six must Trump proof the economy. ನಿಮಗೆ ಗೊತ್ತಿದೆ, ಈಗಾಗಲೇ ನಾವು ಎಕಾನಮಿ ಬಗ್ಗೆ ಲೋಯರ್ ಫೋರ್ಕಾಸ್ಟ್ ಅನ್ನ ನೋಡಿದೀವಿ. ಗ್ರೋತ್ ಸ್ಲೋ ಆಗ್ತಾ ಇದೆ. ಜೊತೆಗೆ ಇಲ್ಲಿ ನೋಡಬಹುದು, average G D P growth rate ಏನಿದೆ ಎರಡ್ ಸಾವಿರದ ಹದಿಮೂರಿಂದ ಹದಿನಾಲ್ಕು ಹಾಗೂ ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು, ಇದು ಇಪ್ಪತ್ತೆಂಟು ಅಂತ ಇದೆ. ಆಕ್ಚುಲಿ ಇದು ಟೈಪಿಂಗ್ ಎರರ್. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಆ ಅವರೇಜ್ ಗ್ರೋತ್ ರೇಟ್ ಏನಿದೆ ಅದಕ್ಕಿಂತ ಕೆಳಗಡೆ ಹೋಗ್ತಾ ಇದೆ. ಸೊ ಈ ಗ್ರೋತ್ ರೇಟ್ ಡಿಕ್ಲೈನ್ ಆಗ್ತಿರೋದು ಸರ್ಕಾರಕ್ಕೂ ಕೂಡ ಒಂದು ಅಲಾರ್ಮ್. ಹಾಗಾಗಿ ಈ ಬಜೆಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಗ್ರೋತ್ ಸ್ಲೋ ಆಗ್ತಿರೋದನ್ನ ಯಾವ ರೀತಿ ಪಿಕಪ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಬಜೆಟ್ ಅನ್ನ ಕೊಡಬೇಕು ಅನ್ನೋದು ಈ ಆರ್ಟಿಕಲ್ ನ ಸಾರ. ಜೊತೆಗೆ ನಿಮ್ಗೆ ಗೊತ್ತಿದೆ, ಟ್ರಂಪ್ ಅವರು ಕೂಡ ಅಧಿಕಾರಕ್ಕೆ ಬರ್ತಿದ್ದಾರೆ ಇಪ್ಪತ್ತನೇ ತಾರೀಕು. ಅವರು ಅಧಿಕಾರಕ್ಕೆ ಬಂದ ಮೇಲೆ ಅವರು ಯಾವ ರೀತಿಯ ಕ್ರಮಗಳನ್ನ ಅನುಸರಿಸ್ತಾರೆ, ನಮ್ಮ ದೇಶದ ಮೇಲೆ ಯಾವ ರಿಸ್ಟ್ರಿಕ್ಷನ್ಸ್ ಅನ್ನ ಹಾಕ್ತಾರೆ, ಟ್ಯಾಕ್ಸ್ ಜಾಸ್ತಿ ಮಾಡ್ತಾರ, ಇದನ್ನು ಕೂಡ ನಾವು ಟ್ಯಾಕಲ್ ಮಾಡ್ಬೇಕಾಗತ್ತೆ. ಸೊ ಅದೆಲ್ಲವನ್ನು ಕೂಡ ಟ್ಯಾಕಲ್ ಮಾಡ್ಬೇಕು ಅಂತಂದ್ರೆ ಮಾರ್ಕೆಟ್ ಸೆಂಟ್ರಿಕ್ ಹಾಗೆ ಕಾಮನ್ ಮ್ಯಾನ್ ಸೆಂಟ್ರಿಕ್ ಬಜೆಟ್ ಬರಬೇಕಾಗುತ್ತೆ ಈ ಸಲದ ಬಜೆಟ್ ಫೆಬ್ರವರಿ ಒಂದನೇ ತಾರೀಕು. ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತಾ ಅದನ್ನ ನೋಡ್ಬೇಕಾಗಿದೆ. ಅದು ಫೆಬ್ರವರಿ ಒಂದನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ಇದೇ ರೀತಿಯ ಎಕ್ಸ್ಪೆಕ್ಟೇಷನ್ಸ್ ಬರ್ತಾನೆ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ಗೆ ತಣ್ಣೀರ್ ಹಾಕುತ್ತಾ ಅಥವಾ ಗೊಬ್ಬರ ಹಾಕಿ ಪೋಷಿಸುತ್ತಾ ಸರ್ಕಾರ ನೋಡಬೇಕಾಗಿದೆ ಒಂದನೇ ತಾರೀಕು. ಇನ್ನು ಲಾಸ್ಟ್ ನ್ಯೂಸ್ಗೆ ಬರೋದಾದ್ರೆ ನೋಡಬಹುದು, one seventy six small cap stocks fell in double digits in a rough week of markets. ಈ ಕಳೆದ ಒಂದು ವಾರದಲ್ಲಿ ನೂರ ಎಪ್ಪತ್ತಾರು small cap companies more than double digit ಅಲ್ಲಿ ಡೌನ್ ಆಗಿದೆ. ಅಂದ್ರೆ more than ten percent down ಆಗಿದೆ. One of the worst week ಅಂತ ಹೇಳ್ಬೋದು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಿಗೆ ಕಳೆದ ಒಂದು ವಾರ. ಬರೀ ನಾಲ್ಕೇ ನಾಲ್ಕು ಸ್ಟಾಕ್ ಗಳು ಮಾತ್ರ ಡಬಲ್ ಡಿಜಿಟ್ ಗ್ರೋತ್ ಅನ್ನು ಕಂಡಿದ್ದಾವೆ ಅನ್ನುವಂತ ನ್ಯೂಸ್ ಈ ಆರ್ಟಿಕಲ್ ಅಲ್ಲಿ. ಅದನ್ನ ನೀವು ಇಲ್ಲಿ ನೋಡಬಹುದು. Just four small cap stocks deliver double digit weekly return. ತುಂಬಾನೇ ವರ್ಸ್ಟ್ ವೀಕ್ ಅಂತಾನೆ ಹೇಳ್ಬೋದು ಕಳೆದ ವಾರ. Especially last two three trading session ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಅಲ್ಲಿ. So ನೋಡೋಣ ಸೋಮವಾರದಿಂದ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸೋಮವಾರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಲಕ್ಷಣ ಅಂತೂ ಇಲ್ಲ. ಆಸ್ ಆಫ್ now ಬಂದಿರುವಂತ ಅಪ್ಡೇಟ್ ಗಳನ್ನ ನೋಡಿದ್ರೆ, ಮೊದಲನೇ ವಿಡಿಯೋ ನೋಡಿದ್ರೆ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. But hope for the best, ಇದನ್ನೇ ನಾವು ಮಾಡಕ್ಕಾಗೋದು. ಸರಿ ಗೆಳೆಯರೆ, ಯಾವುದೇ ರೀತಿಯ ಎಕ್ಸ್ಟ್ರೀಮ್ ಸಿಚುಯೇಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ಲಿ, ನೀವು ಇನ್ ಕೇಸ್ ಏನಾದ್ರೂ ಎಸ್ ಐ ಪಿ ಮಾಡ್ತಾ ಇದೀರಿ ಅಂದ್ರೆ ಖಂಡಿತ ಸ್ಟಾಪ್ ಮಾಡಕ್ ಹೋಗ್ಬೇಡಿ, ಕಂಟಿನ್ಯೂ ಮಾಡಿ. ಇದು ಬೆಸ್ಟ್ ಅಪಾರ್ಚುನಿಟಿ ಅಂತಾನೆ ಭಾವಿಸಿ. ಹಾಗೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿರೋರು ಅಷ್ಟೇ ತಾಳ್ಮೆ ಇರ್ಲಿ. ಇನ್ವೆಸ್ಟ್ ಮಾಡೋದಕ್ಕಿಂತ ಈ ತಿಂಗಳು ಕ್ಯಾಶ್ ಇಟ್ಕೊಳ್ಳಿ, ನೋಡೋಣ next month after budget better opportunities ಬರ್ಬೋದೇನೋ. ಆಗ ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನು ಮಾಡೋದು ಬೆಟರ್ ಆಗಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.